ಹಾಯ್ ಎಲ್ಲ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸಿಂಪಲ್ ಆಗಿರೋಂಥ ಒಂದು ಎಂಬ್ರಾಯ್ಡ್ರಿ ಡಿಸೈನನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾನು ಸಿಂಪಲ್ ಆಗಿರೋಂಥ ಎಂಬ್ರಾಯ್ಡ್ರಿ ಡಿಸೈನನ್ನು ಶೇರ್ ಮಾಡ್ತೀನಿ ನೋಡಿ. ಹಾಗೆ ಹೊಸ್ದಾಗಿ ನೋಡೋರು ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಜೊತೆಗೆ ನಂದು ಇನ್ನೂ ಒಂದು ಚಾನಲ್ ಮಾಡಿದ್ದೆ, ಅದು ಸ್ವಲ್ಪ ಯಾಕೋ ಸರಿಯಾಗಿ ಆಗ್ತಾಯಿಲ್ಲ. ಹಾಗಾಗಿ ನೆಕ್ಸ್ಟ್ ಮತ್ತೊಂದು ಚಾನಲ್ ಶುರು ಮಾಡಿದ್ದೀನಿ. ಹಾಗಾಗಿ ಆ ಚಾನಲ್ಗೆ ಯಾವ ರೀತಿ ಸಪೋರ್ಟ್ ಮಾಡಿದಾರೋ ಈ ಚಾನಲ್ಗೆ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ. ಏಕೆಂದರೆ ಒಂದು ವರ್ಷದೊಳಗೆ 5,000 ಸಬ್ಸ್ಕ್ರೈಬರ್ಸು, 4,000 ವಾಚ್ ಟೈಮ್ ಆಗಬೇಕಂತ ಯೂಟ್ಯೂಬ್ ರೂಲ್ಸ್ ಇರೋದು. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ಒಂದು ಎಂಬ್ರಾಯ್ಡ್ರಿ ಡಿಸೈನ್ ಸಿಂಪಲಾಗಿರೋವಂಥದ್ದನ್ನು ಶೇರ್ ಮಾಡ್ತೀನಿ. ಕೊನೆವರೆಗೂ ನೋಡಿ, ಹಾಗೆಯೇ ಯಾರು ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಇದು ಒಂದು ಸಿಂಪಲ್ಲಾಗಿರುವಂಥ ಥ್ರೆಡ್ ವರ್ಕು. ನಾನಿಲ್ಲಿ ಯಾವುದೇ ಸ್ಟೋನ್ ಚೈನು, ಬಾಲ್ ಚೈನ್ ಯಾವುದು ಯೂಸ್ ಮಾಡಿಲ್ಲ, ಏಕೆಂದರೆ ಅವರು ಸಿಂಪಲ್ಲಾಗಿರಲಿ ಅಂತ ಕೇಳಿದರು. ಹಾಗಾಗಿ ನೋಡಿ, ಇವಾಗ ಒಂದು ಸೈಡು ನಾನು ಹಾಕಿದ್ದೀನಿ, ಇವಾಗ ಇನ್ನೊಂದು ಸೈಡ್ ಕೂಡ ಹಾಗೆ ವರ್ಕ್ ಮಾಡ್ತಾಯಿದ್ದೀನಿ ನೋಡಿ. ಕಂಪ್ಲೀಟಾಗಿ ಒಂದು ಸೈಡ್ ಪೂರ್ತಿನೂ ವರ್ಕ್ ಹಾಕಿದ್ದೀನಿ. ಈಗ ನೋಡಿ ಈ ಕಡೆ ಸೈಡ್ ಹಾಕ್ತಾಯಿದ್ದೀನಿ. ತುಂಬಾ ಸಿಂಪಲ್ಲಾಗಿರೋಂಥ ಡಿಸೈನ್, ಹಾಗೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಗಾಗಿ ಇನ್ನೂ ಒಂದಿಷ್ಟು ಸೀರೆಗಳಿವೆ. ಹಾಗೆಯೇ ಮೊನ್ನೆ ಒಂದಿಷ್ಟು ಸೀರೆ ಕುಚ್ಚು ಹಾಕೋದನ್ನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು, ಏಕೆಂದರೆ ತುಂಬಾ ಬೇಜಾರಾಗ್ತಾಯಿತ್ತು. ಎಷ್ಟು ಎಫರ್ಟ್ ಹಾಕಿ ಮಾಡಿದರೂ ಕೂಡ ಎಷ್ಟು ಬೇಜಾರಾಗ್ತಾಯಿತ್ತು. ಹಾಗಾಗಿ ವೀಡಿಯೋ ಮಾಡಿಕೊಂಡಿಲ್ಲ ನಾನು. ನೋಡೋಣ ಈ ಚಾನಲ್ಗೆ ಯಾವ ರೀತಿ ಸಪೋರ್ಟ್ ಬರುತ್ತೆ ಅಂತ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ಇದನ್ನು ಶೇರ್ ಮಾಡ್ತೀನಿ, ಹಾಗೆ ನೋಡಿ ಪ್ಲೀಸ್, ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ. ಹಾಗೆಯೇ ತುಂಬಾ ವೀಡಿಯೋ ಹಾಕ್ಬೇಕಂತ ಅಂದ್ಕೊಳ್ತೀನಿ. ಆಗ ಮೇನಾಗಿ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ನನ್ನ ಫೋನಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ರಂದರೆ ವೈಫೈ ಕನೆಕ್ಟ್ ಮಾಡ್ಕೊಂಡು ಮಾಡಿದರೆ ಮಾತ್ರ ವೀಡಿಯೋ ಅಪ್ಲೋಡ್ ಆಗುತ್ತೆ. ಇಲ್ಲಾಂದರೆ 2 ದಿನಕ್ಕೆ 3 ದಿನಕ್ಕೆ ಈ ರೀತಿ ವೀಡಿಯೋ ಅಪ್ಲೋಡ್ ಆಗುತ್ತೆ. ಅದು ಒಂದು ಬೇಜಾರು, ತುಂಬಾ ಬೇಜಾರಿದೆ ನನಗೆ. ಹಾಗಾಗಿ ಆ ವೀಡಿಯೋ ಮಾಡೋದಕ್ಕೆ ಮನಸ್ಸಿಲ್ಲ. ಆದರೂ ನೋಡೋಣ, ಪ್ರಯತ್ನ ಪಡೋಣ ಅನ್ನೋ ಒಂದು ರೀಸನ್ಗೆ ನಾನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ಇದು ಬ್ಲೌಸು. ನಾನು ಸ್ಟಿಚ್ ಮಾಡಿದ್ದು, ಜೊತೆಗೆ ನಾನು ವೀಡಿಯೋ ಪೂರ್ತಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇದು ಒಂದು ಸಿಂಪಲ್ಲಾಗಿರೋಂಥ ಬ್ರೈಡಲ್ ಡಿಸೈನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನೋ ಒಂದು ರೀಸನ್ಗೆ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ವೀಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹಾಗೆಯೇ ಕಮೆಂಟ್ ಮಾಡಿ ತಿಳಿಸಿ ಇಷ್ಟ ಆದರೆ. ಇದು ಹೊಸ್ದಾಗಿ ಹೊಸ್ದಾಗಿ ಮಾಡಿರೋಂಥ ಚಾನಲ್, ಹಾಗಾಗಿ ಸ್ವಲ್ಪನೇ ನೋಡೋಣ ಯಾವ ರೀತಿ ಓಡುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಮಾಡ್ತಾ ಇರೋಂಥದ್ದು. ತುಂಬಾ ಸಿಂಪಲ್ಲಾಗಿ ಬಂದಿತ್ತು ನೋಡಿ. ಇದು ಒಂದು ಸೈಡ್ ಆಗಿತ್ತಲ್ವ, ಇದು ವಿಡಿಯೋ ಆ ಕಡೆ ಈ ಕಡೆ ಆಗಿದೆ.
ನೋಡಿ ಸ್ನೇಹಿತರೆ, ಈ ರೀತಿ ಒಂದು ಡಿಸೈನ್ ಮಾಡಿದ್ದೀನಿ.
ಹಾಗಾಗಿ ಪೂರ್ತಿ ಈ ರೀತಿ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಈ ಥರ ಎಲೆ ಡಿಸೈನ್ಸು ಹಾಕಿದ್ದು ನಾನು.
ಸ್ವಲ್ಪ ಇಲ್ಲಿ ಸ್ವಲ್ಪ ಇದಾಯಿತು.
ಅವರು ಮತ್ತೆ ಸಿಂಪಲ್ಲಾಗಿರಲಿ ಅಂತ ಅಂದ್ರಲ್ಲ, ಹಾಗಾಗಿ ಈ ರೀತಿ ಒಂದು ಸಿಂಪಲ್ಲಾಗಿರೋವಂಥದ್ದನ್ನು ಹಾಕಿದ್ದು.
ತುಂಬ ಚೆನ್ನಾಗಿ ಬಂದಿದೆ. ಮೇಲೆ ಒಂದು ಪಿಂಕ್ ಕಲರ್ ಇದರಲ್ಲಿ ಕೋಟಿಂಗ್ ಮಾಡಬೇಕಂತ.
ಇದಕ್ಕೆ ನಾವು ಮತ್ತೆ ಸ್ಟೋನ್ ಚೈನ್ ಕೂಡ ಆ್ಯಡ್ ಮಾಡ್ಬೋದು, ತುಂಬಾ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ.
ಸೊ ನೋಡಿ, ಫೈನಲಾಗಿ ಈ ಕಡೆ ಒಂದು ಸೈಡ್ ಹಾಕ್ತೀನಿ,
ನಾನು ಹಾಗೇ ಇರಲಿ ಅನ್ನೋ, ಅವ್ರು ಹಾಗೇನು ಬೇಡ ಏನು ಬೇಡ ಅಂತ ಕೇಳಿಕೊಂಡ್ರು.
ಇದಾದಮೇಲೆ ಈ ಕಡೆಯಿಂದ ಹಾಕಿದ್ರೆ ಆಯಿತು.
ಹಾಗಾಗಿ ಬರೇ ಥ್ರೆಡ್ಡಲ್ಲಿ ನಾನು ವರ್ಕ್ ಮಾಡಿರೋಂಥದ್ದು ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.